Hi guys, welcome back to my vlog. So guys, ನಾನಿವತ್ತು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಇವರು ಶ್ರಾವಣ ಆಷಾಢದಲ್ಲಿ ತಿಂತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಇದು ಆಷಾಢ ಆಗಿರ್ಬೋದು, ಶ್ರಾವಣ ಆಗಿರ್ಬೋದು, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಆವಾಗ ಮಾಡಿರೋ ಅಂಥ ರೆಸಿಪಿ ಇದು. ಸೊ ನಾನಿವತ್ತು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. So mutton biryani first time ಮಾಡ್ತಾ ಇರೋದು. ಸೊ ಹಾಗಾಗಿ ಜಾಸ್ತಿ ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ, ಯಾಕಂದರೆ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ನೋಡಿಕೊಂಡು ಒಂದೊಂದು ಪ್ರಾಸೆಸ್ ತಿಳ್ಕೊಂಡು ಮಾಡ್ತಿರೋವಂಥ ರೆಸಿಪಿ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಫಸ್ಟು ಚೆನ್ನಾಗಿ ಬರುತ್ತಾ ಹೇಗೆ ಅಂತ ನೋಡಿಬಿಟ್ಟು ಚೆನ್ನಾಗಿದ್ದರೆ ನೆಕ್ಸ್ಟ್ ಟೈಮು ಮಾಡಿಬಿಟ್ಟು ನಿಮಗೆ ಕ್ಲೀನಾಗಿ ವೀಡಿಯೋ ಮಾಡಿ ನಿಮಗೆ ಹೇಳ್ಬೋದು. ಬಟ್ ನಾನು ಮಾಡ್ತಿರೋದು ಫಸ್ಟ್ ಟೈಮ್ ಆಗಿರೋದ್ರಿಂದ ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಸೊ ಖಂಡಿತ ನಾನು ನೆಕ್ಸ್ಟ್ ಟೈಮು ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಖಂಡಿತ ನಾನು ಮಾಡಿ ತೋರಿಸ್ತೀನಿ. ಸೊ ಹಾಗೆ ಈ ಕಡೆ ಮಟನ್ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಪಾಪುಗೆ ವೈಟ್ ರೈಸು ಮಟನ್ ಸೂಪು ಹಾಕ್ಬಿಟ್ಟು ತಿನ್ನಿಸ್ ತಿನ್ನಿಸ್ತೀನಿ ಅವಳಿಗೆ. ಸೊ ಹಾಗಾಗಿ ಈ ಕಡೆ ಮಟನ್ ಬೇಯಿಸ್ತಾ ಇದ್ದೀನಿ. ಈ ಕಡೆ ಒಂದು ಕುಕ್ಕರ್ಗೆ ಈರುಳ್ಳಿ, ಚಕ್ಕೆ, ಮೊಗ್ಗು ಇವನ್ನೆಲ್ಲ, ಏಲಕ್ಕಿ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಅದು ಫ್ರೈ ಆದ ತಕ್ಷಣವೇ ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟು ನೀಟಾಗಿ ತೊಳೆದ್ಬಿಟ್ಟು ಸಣ್ಣಗೆ ಹಚ್ಬಿಟ್ಟು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಮೇಯ್ನು ಬಿರಿಯಾನಿಗೆ ಈ ಸೊಪ್ಪುನೇ ಮೇಯ್ನು. ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪುದೀನ ಇಷ್ಟನ್ನು ನೀಟಾಗಿ ನಾವು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೆ ಮಟನ್ನ, ಓಕೆನಾ. ನಾನು ಅದಕ್ಕೆ ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಅಚ್ಕಾರದ ಪುಡಿ ಇಷ್ಟು ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಸೊ ಆ ಮಟನ್ನ ಈ ಈರುಳ್ಳಿ ಉರಿ ಉರಿತಾ ಇದ್ನಲ್ವ, ಸೊ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಸೊ ಅದಾದಮೇಲೆ ಎರಡು ಟೊಮೊಟೊನ ತೊಳೆದ್ಬಿಟ್ಟು ಹಚ್ಬಿಟ್ಟು ಮತ್ತು ಅದಕ್ಕೆ ಹಾಕಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ರುಬ್ಬಿಟ್ಕೊಂಡಿದ್ದೆ. ಸೊ ಅದು ಕೂಡ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಯೂಟ್ಯೂಬಲ್ಲಿ ನೋಡಿ ನೋಡಿ ಮಾಡ್ತಿರೋದ್ರಿಂದ ನನಗೆ ಫುಲ್ಲು ವೀಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, ಸಾರಿ. ನೆಕ್ಸ್ಟ್ ಟೈಮು ಈ ಬಿರಿಯಾನಿ ಏನಾದರೂ ಚೆನ್ನಾಗಿ ಬಂತು ಅಂದರೆ ನಾನು ಖಂಡಿತ ನೆಕ್ಸ್ಟ್ ಟೈಮು ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಸೊ ನೋಡಿ, ಫೈನಲಿ ಈ ಥರ ಬಂದಿತ್ತು ಬಿರಿಯಾನಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಸುಬ್ಬ ಅಂತೂ ಎಂಜಾಯ್ ಮಾಡ್ಕೊಂಡು ತಿಂದ. ಎಲ್ರೂ ಫಸ್ಟ್ ಟೈಮ್ ಮಾಡಿದ್ದಾದ್ರೂ ತುಂಬ ಚೆನ್ನಾಗಿತ್ತು ಅಂತ ಅಂದರು. ಕ ಉಪ್ಪು ಹುಳಿ ಖಾರ ಹದವಾಗಿತ್ತು. ಯಾಕಂದರೆ ನಾನು ಅವರು ಯೂಟ್ಯೂಬಲ್ಲಿ ಯಾವ ಏನು ಎಷ್ಟು ಬೇಕು, ಎಷ್ಟು ಅಳತೆ ಬೇಕೋ ಅಷ್ಟು ನೋಡಿಕೊಂಡು ಮಾಡಿದ್ದಂಥದ್ದು. ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿತ್ತು. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನನಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಊಟ ಎಲ್ಲ ಆದಮೇಲೆ ಕೂತ್ಕೊಂಡಿದ್ವಿ. ಮೀಶೋಯಿಂದ ಒಂದು ಪಾರ್ಸಲ್ ಬಂದಿತ್ತು. ಆ್ಯಕ್ಚುಲಿ ನನಗೆ ಜುಮ್ಕ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ನಾನು ತರಿಸ್ತಾನೆ ಇರ್ತೀನಿ ಮೀಶೋದಲ್ಲಿ. ಒಳ್ಳೆ ಕಲೆಕ್ಷನ್ ಸಿಗ್ತಾ ಇರ್ತವೆ ಮೀಶೋದಲ್ಲಿ. ಸೊ ನಾನು ಜುಮ್ಕಿ ತರಿಸಿದ್ದೆ, ತುಂಬಾ ಇಷ್ಟ ಆಯಿತು ನನಗೆ. ಇಲ್ಲಿ ನೋಡಿ, ನಾನು ಇಲ್ಲಿ ಅನ್ಬಾಕ್ಸಿಂಗ್ ಮಾಡ್ತಿದ್ದೆ. ಪಾಪು ಎಳೆಯೋದು ಮಾಡೋದು ಮಾಡ್ತಾ ಇರ್ತಾಳೆ ಯಾವಾಗ್ಲೂ. ಸೊ ಅದಾದಮೇಲೆ ಓಪನ್ ಮಾಡಿದೆ, ಅನ್ಬಾಕ್ಸಿಂಗ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಗೈಸ್. ನನಗೆ ಎಕ್ಸ್ಪೆಷಲಿ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಹ್ಯಾಂಡ್ ಮೇಡ್ ವಿತ್ ಲವ್ ಅಂತ ಇದೆ. ಒಂದು ಕಾರ್ಡ್ ಕೂಡ ಬಂದಿತ್ತು. ಪ್ಯಾಕೇಜಿಂಗ್ ಮಾತ್ರ ಮಸ್ತಿತ್ತು. ಸೊ ನಾವು ಯೂಸ್ ಮಾಡಿ ಮತ್ತೆ ಇದರಲ್ಲೇ ಇಡ್ಬೋದು. ಈ ಥರ ಒಂದು ಬಾಕ್ಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಎಲ್ಪ್ ಆಗುತ್ತೆ. ಸೊ ಈ ಥರ ಇತ್ತು ಇವತ್ತಿನ ವ್ಲಾಗ್ ಇಷ್ಟೇ. ಸರಿ ಬರಲಾ, ಬಾಯ್, ಟೇಕ್ ಕೇರ್.